Boy friend ಯಾರು ಇಲ್ವಾ ಮೇಘನಾಗೆ?
I think ನಾನು ಈ ಲೆವೆಲ್ಗೆ ಬಂದಿದ್ದು because of him. ಏನೇ ವಿಡಿಯೋ ನೋಡಿದ್ರು it is shot by him.
Car ನೋಡ್ತಿದ್ದಂಗೆನೆ ಗೊತ್ತಾಗ್ಬಿಡುತ್ತೆ, ಓ ಮೇಘನಾ ಅಲ್ಲಿದ್ದಾರೆ ಅಂತ.
ಸೋಷಿಯಲ್ ಮೀಡಿಯಾ ಅಂದಾಗ ತುಂಬ ಅಪ್ಸ್ ಇರುತ್ತೆ, ಡೌನ್ಸ್ ಇರುತ್ತೆ. It's not constant.
ಯಾವತ್ತಾದ್ರೂ ಅನ್ಸುತ್ತಾ ಬ್ಯಾಡ್ ಕಮೆಂಟ್ಸ್ ಬಂದಾಗ, ನೋ ಬಿಟ್ಬಿಡೋಣ ಇದನ್ನ?
ಅಂದರೆ ನೀವು ಬೆಳೀತಿದ್ದೀರಾ ಅಂದಾಗ not everybody is happy about it.
ಪ್ರಮೋಷನ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನಾವು ತಿಳ್ಕೊಬೋದು.
Charge in lakhs, 2 lakhs, 3 lakhs, one video.
ಹಾ, for one video. Okay, there are bad comments ಇದ್ದೇ ಇರತ್ತೆ. ಸೊ ಅದೆಲ್ಲ ಹೇಗೆ?
Best thing is to ignore. ಇಲ್ಲ ನೀವು ಯಾವ ಫೀಲ್ಡಲ್ಲೂ ಬೆಳೆಯೋಕ್ಕಾಗಲ್ಲ.
ದುಡ್ಡು ಕೊಡ್ತಾರೆ ಅದಕ್ಕೆ ಹೋಗಿ ಇನ್ಫ್ಲುಯೆನ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಮಾಡ್ತಾರೆ.
ಸೊ ಅದು ಮೇಘನ ಯಾವತ್ತೂ ಹಂಗೆ ಮಾಡಿಲ್ವಾ?
ಈಗ ವಿಡಿಯೋ ಮಾಡಿ ಎಡಿಟಿಂಗ್ ಆಗಿ ಪೋಸ್ಟ್ ಆದ್ಮೇಲೂ ದುಡ್ಡು ಕೊಡದೇ ಇರೋರು ಇದ್ದಾರೆ. ಈ ಮಂತ್ ಹಾಕಿದ ಪೇಮೆಂಟ್ಸ್ 3 ಮಂತ್ಸ್ ಆದ್ಮೇಲೆ ಬರುತ್ತೆ ಒಂದ್ಸತಿ. ಓಡುತ್ತೆ ಅಂದ್ರೆ ಇಮಿಡಿಯೇಟ್ ಓಡೇ ಓಡುತ್ತೆ, ಓಡಿಲ್ಲ ಅಂದ್ರೆ ಅದು ಓಡಲ್ಲ. 15 ವಿಡಿಯೋ ಇಷ್ಟ ಆದ್ಮೇಲೆ ಅವ್ರು ಫಾಲೋ ಓದ್ತದು.
ಮಂತ್ಲಿ ಎಷ್ಟು ಅರ್ನ್ ಮಾಡ್ತಾರೆ ಇನ್ಫ್ಲುಯೆನ್ಸರ್ ಆಗಿ ಅಂತ?
25, 1 lakh, 2 lakhs, depends.